ನನ್ನ ಬೆಳೆಸೈತೆ ಮಂಟೂರ ಊರ, ಹುಡುಗಿ ನೀ ಕೇಳ ನಾ ಹುಟ್ಟಿದೂರ, ಗಡ್ಡ ಕಟ್ಟೈತಿ ನೋಡ ಬಬಲೇಶೂರ, ಸುಳ್ಳ ತೆಗಿಬ್ಯಾಡ ನೀ ತಕರಾರ, ಕರೆ ಹೇಳ್ತನ ನಿನ್ನ ಮುಂದ ಪೂರ, ಮುಂದ ಬಾಳಿಲ್ಲ ದೂರ ಐತಿ ಮುದೋಳ ಊರ, ನನ್ನ ಬೆಳೆಸೈತೆ ಮಂಟೂರ ಊರ. ಹಲೋ ಮೇಡಮ್, ನಮಸ್ಕಾರ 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 ನಮಸ್ಕಾರ.
ಏನೋ ಅಂದಲ್ಲಪ್ಪ?
ಅದಲ್ಲಿ ಯಾರಾದ್ರೂ ಸಿಕ್ಕಲ ಪದ್ಧತಿ ಫಲಕಗಳು ಮಾತಲ್ಲ ನಮಸ್ಕಾರಗಳು.
ಯಾಕಲ ನಮ್ಮೂರ ಬಂದನ ಬರ್ಕ ಕೈ ಹಸ್ತೆ ಯಾಕ ಹೆಂಗತ್ ಮೈಯಾಗ?
ಅರಾರ ಏ ಯವ್ವ, ನಾ ಹಂಗಂದಿಲ್ಲ ಯವ್ವ. ಈಗ ಅಕಸ್ಮಾತ್ ಯಾಲಾದ್ರೂ ಸಿಕ್ಕಲ್ಲ ಅಂದಲ್ಲ, ಯಾವ್ದು ಕೈ ಮ್ಯಾಲೆತ್ತಿ ಮಾತಲ್ಲ.
ಓ ಪದ್ಧತಿ ಪ್ರಕಾರ ನಮಸ್ಕಾರ.
ಆ
ಏನು ನಿನ್ನ ನಾಲ್ಗಿ
ಯಾ ನನ್ನ ನಾಲ್ಗಿ ಸ್ವಲ್ಪ ಅಂತಂತೈತಿ,
ಅದ್ಯಾ ಕಂಟೆಂಟ್ ಐತ್ರಿ?
ಅದೊಂದು ದೊಡ್ಡ ಕತಿನೈತವಿ.
ಅದ್ರ ಸೌಂಡ್ ಮಾಡಿ ಹೇಳ್ರಲ್ಲ.
ಅದು ನಾನು ತನ್ನ ತೂತಿದ್ದೆ.
ತೂತ
ತೂತ ಏ ಯವ್ವ, ತೂತ ಅಲ್ಲ ಯವ್ವ, ತೂತು ತೂತು ತೂತು.
ಮತ್ತೆ ಯಾ ತೂತ? ಓ ಕುಸ್ ಕುಸ್.
ಆ ಅದನ್ನ ಹುಟ್ಟಿದ ಖುಷಿಗೆ ತಲಿ ನಮ್ಮ ಮಾಮ ಒಂದು ಹೈನಕ್ಕ ಗೊದ್ದೆಮಿ ಕೊತ್ತಿದ್ದ. ಅದ ದಿನಕ್ಕೆ ಎಂತ ರೀತಿಯಲ್ಲಿ ಹಾಲು ಹಿಂತಿತ್ತವಿ.
ನಿಮ್ ಕಡೆ ಗೊಡ್ಡೆಮಿ ಹಾಲು ಹಿಂಡಿತ್ತ?
ಆ ಗೊದ್ದೆಮ್ಮಿ ಹಾಲು ಹಿಂದುತ್ತ ಅಲ್ಲ, ಅದಕ್ಕೆ ತಲಗ ಚಲಿಗೆ ತಗೊಂಡು ನೀಲು ಗೊಜ್ಜು ಹಿಂದವು ತಿಂದಿಲೇಬೇಕ.
ಹಾ,
ಆ ಗೊದ್ದೆಮ್ಮಿ ಹಿಂದಲಕ ಕಾಲ್ನ ನಾನವಿ.
ನೀವು ನೋಡಿದ್ರ ಗೊತ್ತಾಗತ್ತ ನೀವು ಯಾವ್ಯಾವ ನಮ್ಮನೆ ಹಾಲು ಹಿಂಡಿರ್ಬೇಕಂತ ಹೇಳಿ.
ಯಾಕೆ ಗೊತ್ತತನ? ಅದವಿ ಆ ನಮ್ಮ ಎಮ್ಮಿ ಗೊದ್ದೆಮ್ಮಿ ಹಿಂದಲಕ ಕಾಲ್ನ ಯಾಕೆ ಗೊತ್ತತನ?
ಯಾಕ
ಆ ಗೊದ್ದೆಮ್ಮಿಗೆ ಕಲ ಅಂದ್ರು ನಾನ, ಕ್ವಾನ್ ಅಂದ್ರು ನಾನ.
ಬರಬ್ಬರಿ ಆಳೈತ ಅದಕ್ಕ ಬಿರ್ಸಿಲ್ಲ ಆಳೈತ ಆಳಿದ.
ಯಾಕವಿ
ಏ ಮತ್ ಹಂಗಾದೀನಿ ಈಗ.
ಅಂದಲ ಹಂಗದಲ್ಲ, ಅದಕ್ಕೆ ನಾನು ಕ್ವಾನಿನ ಮದಿ ಮದಿ ಇದ್ದಂಗ ಮದಿ ಮದಿ.
ಯಾರು ನೀನು?
ಆ ಅದಕ್ಕೆ ನಮ್ಮ ಎಮ್ಮಿ
ಹ್ಞೂ ಹಂದಿ ಮರ್ಯಾಗ್ಯಾನ ಮಗ.
ಇಂಥ ತಿಂದಿ ಹುಡುಗ ಹಂದಿ ಮಲಿ ಹೋಲಿಸ್ತೀಯ?
ಏ ನಾ ಅಂದಿಲ್ಲಪ್ಪ, ಅಲ್ಲವ ಅಣ್ಣ ಅಂದಂಗ ತರ.
ಹಾ ಆ ಅವನ ಅವನ ಅಂದವನ್ ಕಲ್ಕೊಂಬಲ್ಲ, ಅವನು ಹಿಡಿದು ಹೊಕ್ಕಕ್ಕ ಹೊಕ್ಕಕ್ಕ ಮಾತನ ಮಾತ.
ಹ್ಞೂ ನಾ ಅಂದಿಲ್ಲ. ಪೇಮೆಂಟ್ ಅಲ್ಲಿ ಆಮೇಲೆ ಮಾತಾಡೋಣ.
ಆ ಅದ ನಮ್ಮ ಎಮ್ಮಿಗೆ ಒಂದು ಹೊಲಸ್ ಚತ ಇತ್ತವಿ.
ಅದೇನಿತ್ರಿ ಚಟ?
ಅದರ ಮುಂದೆ ಯಾವುದೇ ಜಾನಪದ ಹಾದ ಹಚ್ಚಿದ್ಲಂದ್ರ ಅದು ಒತ್ತು ಬಲೆ ಡ್ಯಾನ್ಸ್ ಮಾತಿತ್ತದ.
ಹಾ
ಹಾ ತೇಂತು ತೇಮ್ ನಮ್ಮ ಎಮ್ಮಿ ಹೀಗೆ ಡ್ಯಾನ್ಸ್ ಮಾತಿತ್ತದ.
ಏನಂದಿ?
ನಮ್ಮ ಎಮ್ಮಿ ಡ್ಯಾನ್ಸ್ ಹಿಂಗ ಮಾತಿತ್ತಾನೆ.
ಅಂದ್ರ ನಾ ಕೊಟ್ಟೆ ಮೀನು.
ಏವ ಹಂಗಲ್ಲ, ಅಂದ್ರೆ ನಾನು ನಿನಗ ಉದಾಹರಣೆ ಹೇಳಿ, ಉದಾಹರಣೆ ನಮ್ಮ ಎಮ್ಮಿ ಹಿಂಗ ಡ್ಯಾನ್ಸ್ ಮಾತಿತ್ತ. ಅದಕ್ಕೆ ಅದ್ರ ಮುಂದೆ ಯಾವನೊಬ್ಬ ಜಾನಪದ ಅದ ಹಚ್ಚಿ ಬಿತ್ತಾನು. ಅದು ಓದ್ಕೋತ ಬಂದಿದ್ದ ನಾಲ್ಕು ಕಾಲ ನನ್ನ ಬಾಯಾಗಿತ್ತ ಕತ್ತಿ ಪಿತ್ತಿ ಕತ್ತಿ ಪಿತ್ತಿ ಕತ್ತಿ ಪಿತ್ತಿ ತೊದೋದ್ ಬೆತ್ತ. ಅಂದ್ರ ನಂದು ಒಲುಚ್ಚಕೋದಿದ್ ಅದು ಹೊಲಗ ಬರೋಳ
ಏನ್ ನಾಚಿಕೆಡಿ ಸೋಳೆ ಮಗಾದಿಲ್ಲ ನೀನು?
ಊರ ನಾಚಿಕೆಟ್ ಸುಳಿ ಮಗ ಅದನ್ನ.
ಅಲ್ಲ, ಸಿಕ್ಕೊಂಡೈತಿ ಅಂದ್ರಲ್ಲ, ಅದೇನು ಅರ್ಧಂಬರ್ಧ ಸಿಕ್ಕೊಂಡೈತು, ಏನು ಪೂರ್ತಿ ಸಿಕ್ಕೊಂಡೈತು?
ಹಾ ನಾ ಅಲ್ಲಿ ಚೀಚಿ ಕ್ಯಾಂಬ್ಲ ಕುಂಚಿಲ್ಯವ, ಅರ್ಧ ಚಿಕ್ಕೊಂದೈತೋ ಏನೋ ಪೋಲ ಚಿಕ್ಕೊಂದೈತೋ.
ಹಂಗಲ್ರಿ, ಒಂದ್ ಕೆಲಸ ಮಾಡೋನು, ಒಂದ್ ಇಕ್ಳ ತಗೊಳ್ಳೋಣ, ಒಳಗ ಹಾಕೊಂಡ ಅದ ಬಾಯಾಗ ತುತ್ತಿ ಕೈಯ ಕುಡ್ದು ಹೊಯ್ಕೊಂತ ಕುಂದ್ರು.
ಹಾ ಏನ? ಹಾ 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 ಅಂದ್ರೆ ನೀನು ಒತ್ತು ಜೀವ ಹೊದಿಬೇಕಂತ ಗುತ್ತಿಗೆನ ಬಂದಿಯಾ?
ಸಿಕ್ಕೊಂಡೈತಂದ ನಾಲ್ಗೆ ಅದಕ್ಕೆ ಹೇಳಿದ್ನ.
ಅದಾವಿ ಅದು ಹೊರಗೆ ತಿಕ್ಕೊಂದೈತೆ, ಅದಕ್ಕೆ ಹೆಂಗ್ ಹೊರಗೆ ಬರ್ತೈತೆ ಅಂದ್ ಒತ್ತ ಗೊತ್ತಾಗಬಲಾಗಿತ್ತು ನನಗ.
ಹ್ಮ್ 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 ಅದೆಲ್ಲ ಇರ್ಲಿ, ನೀವ್ ಇಲ್ಲಿಗೆ ಯಾಕೆ ಬಂದಿದ್ರಿ?
ಹ್ಮ್ ಹಾ ಈ ಊಲಿಗೆ ಈ ಊಲಿನ ಅಗಬ್ಬ
ಹಾ ನೀವು ಗಬ್ಬಾಗಿರಿ.
ಹಾ ಗಬ್ಬಾಗಿನಿ. ನಿನ್ನಿಲ್ದ ಮನ್ನಿಲ್ಲೇ ಮೊದಲು ಬಾಯಿ ಹಂತೆಗೆ ಹೋಗಿನಿ, ಸ್ಕ್ಯಾನಿಂಗ್ ಮದ್ಯಾಲ ನಾಲ್ದಿದ ನಾದ ಬಾಯಪ್ಪ ಕಾಲು ಕೊತ್ತ ಹಿಲಿತನಂತ ಹೇಳ್ಯಾಳ.
ಹ್ಞೂ ಹೌದಾ?
ಏ ಇವನು ಅವನ ಗಂಡಸಲಿ ಅಂದ್ರೆ ಗಬ್ಬ ಅಕ್ಕಲ್ಲ.
ಮತ್ ನೀವ ಅಂದ್ರಲ್ಲ ಗಬ್ಬಾಗಿನ ಅಂತ ಹೇಳಿ, ಮತ್ತೆ ಹೆಂಗ?
ಏ ನಾ ಹೇಳಿದ ಹಂಗಲ್ಲವಿ, ಈ ಊಲಿನ ಅಗಲ್ಬ ತಿಳಿಮಂತ ಐದು ವರ್ಷಕ್ಕೊಮ್ಮೆ ದುಕ್ತೀನಿ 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 ಅಂತಲ್ಲ ಶ್ರೀಕಾಂತ್ ಗೌದಲು.
ಅದು ಆ ಗರ್ಭ ಶ್ರೀಮಂತರು ಅಂತ ಹೇಳ್ರಿ, ಗೊತ್ತಾತ್ ಬಿಡ್ರಿ.
ನಂದು ಅದ ನಂದು ನಿನ್ನ ಬಾಯಾಗಿದ್ಲ ಗೊತ್ತಾಕಿತ್ತದ ನಾಲಿಗೆ.
ಏನ ಬ್ಯಾಡಪ್ಪ, ನಂದು ನಂದ್ರದಾಗನ ಇರ್ಲಿ, ನಿಂದು ನಿಂದ್ರದಾಗನ ಇರ್ಲಿ.
ಹ್ಞೂ ಅದ ಬಿ ಅವೇನದಲ್ಲ ಶ್ರೀಕಾಂತ್ ಗೌದ್ಲ, ಅವಳು ಕಾಸ ನಮ್ಮ ಮಾವ, ನಾನು ಹುಲಿ ಅಂತ ಅಲಿಯ.
ಹಾ ಯಾರು ನೀವ?
ಹುಲಿ ಹುಲಿ ಹುತ್ತಿತ್ತ, ನಾಯಿ ಹುತ್ತಿಲ್ಲ ಅದ.
ನನಗೇನೋ ಡೌಟಪ್ಪ.
ಯಾಕ?
ಅಲ್ರಿ, ನಮ್ಮ ಗೌಡಪ್ಪ ನೋಡಕ್ಕ ಹೆಂಗ ಅದಾನ, ಹೆಂಗದನ ಗೊತ್ತನ?
ಹಾ ಮನುಷ್ಯಾಗ ಹುಟ್ಟಿಲ್ಲ ನಾವು.
ಅದನ್ನ ಬಾಯಿ ಬಿಟ್ಟು ಹೇಳ್ಬೇಕನ ಮತ್ ನಾವು
ಅವಿ ನಿನಗೇನು ಪುಲುಪ್ ಬೇಕಾ?
ವರ್ಣನೆ ಮಾಡ್ತೀನಿ ತಡ್ರಲ್ಲ, ಯಾಕೋಸ್ಕರ ಮಾಡ್ತೀರಿ?
ಹೇಳವಿ ಹೇಳು ಬೈಲಿ ಹೇಳು.
ಏನವನ ಕಣ್ಣು, ಏನವನ ಬಣ್ಣು, ಏನವನ ತೂ ತೂ ತುಟಿ ತುಟಿ
ಓಹೋ ವಾ ಯಾ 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 ಯಾ
ಪುಲ್ಲಿಂಗ ಪುಲ್ಲಿಂಗ.
ಬಿಡು, ನನಗ ಮತ್ತೆ ಬ್ಯಾರಲಿಂಗ್ ನೆನಪಾಗುತ್ತೆ.
ಗಪ್ಪು ಮಲ ಲಾತ್ಲಿ ಮೊದಲ ಬಾಲ ಒಂದಾಗೈತಿ, ಮುಂದ ಮೊದಲ ತಿಂದಿ ಹೋತ್ಗೋಲ್ ಬೆಲೆ ಕೂತಾವು, ಸುಮ್ಮನೆ ಎದಕ್ ಹಾಕ್ಲಾಕ್ತಿ ಅದನ್ನ? ಸುಮ್ಮ ಕುಂದ್ಲ ಮಲಯ ಎಲ್ಲಿ ಕಿಲಾಪನ. ಅವಿ ನಿನಗೇನು ಈಗ ಸದ್ಯ ನನ್ನ ತೆಗ್ ಪುಲುಪ್ ಐತಿ, ಪುಲುಪ್ ತೋರಿಸ್ಲೆ?
ಹೌದು, ಹಾ ಹೌದು, ತೋರ್ಸ್ಬೇಕು ನನಗೀಗ.
ನಾನು ಅಂತೆಗ್ ಪುಲುಪ್ ಐತಿ ತಲೆ ತೋರಿಸ್ಲ?
ತೋರ್ಸ್ರಲ್ಲ ಏನು?
ಹಾ ನೀ ಸ್ತ್ರೀಲಿಂಗ, ಅವು ಸ್ತ್ರೀಲಿಂಗ ಅದಂದ್ರಿ.
ಸುಮ್ಮರು ಸ್ತ್ರೀಲಿಂಗ. ಇವ ಇವ್ರ ಯಾರ? ಕರ್ರಗ ದಪ್ಪಗದ್ರಲ್ಲಿ ಇವ್ರ ಯಾರು?
ಆಕಿನ ನಮ್ಮ ಮಮ್ಮಿ
ಇದೇನ ಪೀಸ ಪರಕೈತಲ್ಲ
ಆಕೆ ದಿನಾ ನಾಲ್ಕು ಲೊತ್ತಿ ತಿತ್ತಲು ಕತ್ತಿ ಮೇಲೆ ಕೂತು ಮಂದಿ ಬಗ್ಗೆ ಮಾತಾಡಿ ಮಾತಾಡಿ ಹಂಗಾಗ್ಯಾಲ.
ಈಕೆ.
ಹಾ
ಇವ್ರ ಯಾರು? ದಪ್ಪಗದ್ರ ಎತ್ತರಗದ್ರ ಬೆಕ್ಕಿನ ಕಣ್ಣದವು.
ಹೆಂಗದ ಚಂದಲ್ಲ ಅವನ ಕಾಸ ನಮ್ಮ ಮಾಮ.
ಯಾರು ಇವ್ರು? ಯುವಾ, ಇದ್ಯಾವ್ದ ಕೂಸು ಎಷ್ಟು ಚಂದ ಐತಿ.
ಚಂದ ಐತಲ್ಲ, ಭಾಳ ಚಂದ ಐತಲ್ಲ.
ಅಯ್ಯಯ್ಯೋ, ಇದೇ ನಾ ಚಡ್ಡಿನ ಹಾಕಿಲ್ಲಲ್ಲ,
ಏನ್ ಹಾಕಿಲ್ಲ
ಚ ಚಡ್ಡಿ ಹಾಕಿಲ್ಲ, ಇದು ಕಾಣವಲ್ದು.
ಬಿಡವಿ
ಆ ಇಲ್ಲ
ಫುಲ್ ತೋರಿಸಂತಾನೆ, ಇನ್ನ ಜೂಮ್ ಮಾತಂತಾನೆ.
ಇನ್ನು ಜೂಮ್ ಹಾಕ್ತೆ ಹಾಕ.
ಹ್ಞೂ ಈಕಿ ಕಲೆಕ್ಟ್ ಮಾಲಿನ ಓದಲ್ಲ, ಮಾಲಿನ ಓದಲ್ಲ, ಆಕಿ ತಲಗ ಚದ್ದಿ ಹಾಕೊಂಡಲ್ಲೋ ಅಂಗಿ ಹಾಕೊಂಡು ನೋದ್ಲಾಕತ್ತಾಳ, ಆದ್ರೂ ಜೂಮ್ ನೋದಾಕತ್ತೀಯ. ಅವಾಗ ನಾನು ತನ್ನ ತೂತಿದ್ನಿ ಹಾಕೊಂಡಿದ್ದಿದ್ದಿಲ್ಲ, ಈಗ ತಿಂದಿಲೆ ದೊಡ್ಡ ಮಗಿನಿ ಎಲ್ಲ ಹಾಕೊಂಡ್ರು ಬೇಕಂದ್ರೆ ತೋರಿಸ್ತೀನಿ ಬಾಯ್.
ಏನ ಮಾತಾಡ್ತೀಯ ನಿನ್ನೆ?
ಯಾಕ ಏನಾತ ಅಂದಲ್ಲ ಅವಿ, ನಾನು ತನ್ನ ತೂತಿದ್ದೆ ಅವಾಗ ಆವಾಗ ನಮ್ಮ ಮಮ್ಮಿ ಹಂಗ ನನ್ನ ಗಾಲಿಗೆ ಬಿತ್ತಿಲ್ಲ ನನ್ನ.
ಏನದು ಮಾತಾಡ್ದೆ? ಹ್ಮ್ ಹ್ಮ್ ಹ್ಮ್
ಅಂದಂಗ ನೀ ಇದೋ ಉಳಕ್ಯಾ
ಯಾಕ ಹೆಂಗ್ ಕಾಣಕತ್ತೀನಿ ಕಣ್ಣಾಗೆ?
ಗ್ಯಾಸ್ ಒಲಿ ಲಿಪೆಲಿ ಮೊದಲು ಬಂದ ಅಲ್ಲಿ ಗ್ಯಾಸ ಒಲಿ ಎಲ್ಲ ತಲ ಲಿಪೆಲಿ ಮಾತ ಅಲ್ಲಿ ನಿಮ್ಮ ಪೈಪಿಗಿಲ್ಲೇ ತೂತದು ಬಿದ್ದಿತ್ತಂದ ಹೇಳಿ ಪ್ಯಾಕ್ ಮಾಡಿ ಕೂತ ಅಲ್ಲಿ ಇವಲ.
ಏನಿಂದ ಬಾಳ ಆತ ನಿಂದ, ಯಾಕೆ ಹಿಂಗ್ ಮಾತಾಡ್ತೀನಿ ನೀನು?
ಇಲ್ಲ ಅವಿ ಅಂದ್ರೆ ನೋದಾಕ್ ಬಾಲ್ ತಿಂದಿಲ್ಲದಿಲ್ಲ, ನನಗೂ ಒಂದ್ ತಲಾ ಆಗ್ತೈತಿಲ್ಲ ಹೊಲಕ್ಕೆ.
ಚಾಲಾಗದ ಸಣ್ಣಾಗಿ ಹೋಗು.
ಹಾ ಅದ ಆ ಸಿಲಿಕಾಂತ್ ಗೌದ್ಲಿ ಏನದಲ್ಲ, ಅವಳು ತಂಗಿದಲ್ಲ, ತಂಗಿ ತಂಗಿ ತಿಲಿಪಿ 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 ತಿಲಿಪಿ.
ಹಾ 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 ಶಿಲ್ಪವರ, ಅಯ್ಯಯ್ಯೋ ಅವರು ನಮ್ಮವ್ವಾರು.
ಆ ಓ ಅವಲ್ಲಿ ಮೌ ಇವನು ನಾವಲಿ ಊಲಿಗೆ ಬನ್ನಿವ ಅಂದಿ.
ಯಾರಿ ಭಯಕತ್ತಿ ನೀನು?
ನಂದ ನನಗ ಬೈಕೊಳ್ಳು ಚತ ಐತ್ ನನಗ.
ಹ್ಮ್ ಹಿಂಗ ಹೇಳ ಮೊದ್ಲೆ.
ಮತ್ತೇನವಿ ನಮ್ಮ ಮಾಮ ಅವ್ನ ತಂಗಿನ ಕೊತ್ತ ಮದುವೆ ಮಾತಂತ ನಾನು ಇಲ್ಲಿ ಕಲ್ಸ್ಕೊಂಡಾನ. ನೀನು ಓದ್ಲಕ್ಕಿ ನಮ್ಮ ವಾಲತ್ ನೀನ್ ಹಾಕತಿ, ನಿನ್ನಂತ ಪಿಗಲ ಹೊಲಗ ತೆಗಿಬೇಕಾದಕ್ಕೆ ಫಲಕುಲ್ತಿ ಏನಾಗಿಲ್ಬೇಕ ಯವ? ಆ
ನಿಮ್ಮ ನೀನ್ ಹೆಂಗ್ರ ಹೊಡೆದಳ್ಳೆ?
ಯಾಂಗೇನೋ ಗೊತ್ತಿಲ್ಲ ನನಗೂನ.
ಏ ನೀನ ಏನ್ ತಿಳ್ಕೊಂಡಿ ನೀನು?
ಮತ್ತಕ್ಕೆ
ಅವ್ರು ನಮ್ಮ ಅವ್ವಾರು ಅಂದ್ರ ನನ್ನ ಪಡೆದವರದಾರ ಅವರು.
ಹೋ ಪದದ ಹೊಲ,
ಹಾ ಮತ್ ನೀವೇನ್ ತಿಳ್ಕೊಂಡಿ?
ನಾ ಎಲ್ಲಿ ಹದದ ಹೊಲದಂತ ಬಂದಿದ್ನಲ್ಲ ಹೋಲ್ಬಿದ. ಅಂದಂಗ ನಿನ್ನ ಹೆಸಲೇನು?
ಅದನ್ನ ತಿಳ್ಕೊಂಡಿ. ಅಯ್ಯೋ ನನ್ನ ಹೆಸರು
ಆಗಲೇ ಹೇಳಿನ ಮೊದಲ ಮುಂದೆ ಬಾಳ ತಿಂದಿ ಹೂತ್ಕೊಳ್ಳೋದವು ಹಂಗ ಹೇಳ.
ಏನಾತದ್ದು ಹೊಯ್ಕೊಳಕತ್ತಿ ನಮ್ಮನಿ?
ನೀನು ಎತ್ತಾಕ್ ಹೋಗ್ಬೇಡ, ಎತ್ತಿದ್ಲ ನಾವು ಎಲ್ಲರೂ ಇಲ್ಲಿ ಶಿಶಾಪಕ್ಕೆವು.
ಹ್ಞೂ ಏನಾತ
ಹಂಗ ಹೇಳ, ಹಂಗ ಹೇಳ್ಬೇಕು ನೀ, ಹಂಗ ಹೇಳ.
ಹಂಗ ಯಾಕದು ಹಂಗ ಹೇಳ? ನನ್ನ ಹೆಸರು ಗೌರಿ ಅಂತ.
ಏ ಏನು ಚಂದ ಐತೆ ಗೂದಿ
ಗೌರಿ ಗೌರಿ
ಗೂದಿ, ನಂದು ನಿನ್ನ ಬಾಯಾಗಿದ್ಲ ಗೊತ್ತಾಕಿತ್ತ ನಾಲಿಗೆ.
ಏನು ಬ್ಯಾಡಪ್ಪ, ನಂದು ನಂದ್ರದಾಗನ ಇರ್ಲಿ, ನಿಂದು ನಿಂದ್ರದಾಗನ ಇರ್ಲಿ.
ಹ್ಮ್ ಹಾ ಅಲ್ಲೇ ಇಲ್ಲ
ನನ್ನ ಹೆಸರು ಗೌರಿ ಅಂತ.
ಬಾರಿ ಚಂದ.
ಹೌದು, ಮತ್ ನಿಮ್ಮ ಹೆಸರೇನು?
ನನ್ನ ಹೆಸರು ಹಲಿಬಾ.
ನೋಡು, ವಿಚಾರ ಮಾಡ, ವಿಚಾರ ಮಾಡ.
ಆ ಇದ್ರಾಗೇನು ವಿಚಾರ ಮಾತದು?
ಅಲ್ಲ ಮತ್ ಹರಿ ಬಂದಲ್ಲ ಪಿಕ್ಸ.
ಹಲಿಬಾ.
ಹೌದಾ?
ಹಾ
ನಾನಾರ ಏನ ಮಾಡ್ಲಿರಿ ಇವತ್ತು? ಎಡಮಗ್ರದ ಎದ್ದು ಬಂದ ನೀ ಮಗ, ಇವನ ತಿಂಡಿನ ಮಾಡಕತ್ತಾಡ್ರಿ.
ಹೋದಿ ಬದ ಯವ್ವ, ಹೋದ್ಯಾಕ ಬದ ಯವ್ವ ಹಂಗಲ್ಲ.
ಸಿಕ್ ಸಿಕ್ ಹೆಣ್ಣು ಮಕ್ಕಳು ಹರಿ ಬಾ ಅಂತ ಮಗನ.
ನಮ್ಮ ಅವ್ವಪ್ಪ ನನಗೆ ಹಲಿಬಾ ಓತ್ತು ಭಾಳ ಚಂದ ಹೆಸರು ಇತ್ತಿಲ್ಕಲ್ಲ, ಅಲ್ಲಿ ಏನ್ ಮೊದಲು ಮುಂದೆ ಕೂತು ನಮ್ಮ ಅಂತಮ್ಮನ ಕೈಯಾಗ ಬಾಬು ಸಿಕ್ಕ ಹೊಯ್ಕೊತ್ ಹೋಗಿ ಬಲಿ ಹಲಿಬಾ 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 ಅಂತ ಕಲಿತಾರೆ. ಏನ್ ಮಾಡ್ಲಿ ಅಲ್ಲ?
ಅಯ್ಯೋ ನಿನ್ನ ಹೆಸರ ಹರಿ ಬಾಬುನ? ಅದ ಹೆಂಗ್ ಗೊತ್ತಬೇಕು ಮಗ ಹೇಳಿದ್ರು ಗೊತ್ತಾಕಿತ್ತು.
ಹಾ ಚಂದ ಐತಲ್ಲ ಹೆಸರು.
ನಿಮ್ದು ಚಂದ ಐತ್ರ ಹೆಸರೇ, ಬಾ ಚಂದ ಐತ್ರ ಹೆಸರು.
ಏಸ್ ಮಂದಿ ನೀವು ಅಂತಂಬ್ರ?
ಏನಂದಿ?
ಏಸ್ ಮಂದಿ ನೀವು ಅಣ್ತಂಬ್ರ?
ನಾ ತಿಂದಿಲ್ಲ ಒಬ್ಬನ.
ನಾಲ್ಕು ಮಂದಿ ಇದ್ರ ಏನ್ ಹರ್ಕೊಂತಿದ್ರಿ?
有人。
ನಾ ಹೇಳಿಲ್ಲ ನಿನಗ.
ನೀವು ಹೊರಕೊಳ್ಳೋರು ಎಷ್ಟು ಮಂದಿ ಅಂತಂಬ್ರ ನಿಮ್ಮ
ಉತ್ತರ ಕೊಡು.
ಏನ್ ನಾಚಿಕೆಡಿ ಸೋಳೆ ಮಗ ಅದಿಲ್ಲ ನೀನು?
ಆಗ ಹೇಳಿ ನನ್ನಂತ ಊರ್ ನಾಚಿಕೆ ಸುಳಿ ಮಗನ ಇಲ್ಲಿ ಇಲ್ಲ.
ಎಲ್ಲಿ ಇಲ್ಲ ತಿಳ್ಕೊಂಬನ್ನಿ.
ಹೋಲ್ ಬಿಡವಿ ಅವ ಹಂಗ ಮಾತಾನು. ಮತ್ತ ನೋಡು, ನಮ್ಮ ಅಮ್ಮ ಅವ್ರ ತಂಗಿನ ಕೊತ್ತ ಮದುವೆ ಮಾತಂತ ನಾನು ಇಲ್ಲಿ ಕಲ್ಸ್ಕೊಂಡ್ ನಾನು ಕೊತ್ತ ಮದುವೆ ಮಾಡ್ದ ಬಾಲ್ ಅಂದ ಬಾಲ್ ಚಲೋ ಆತ.
ಹಾ,
ಇಲ್ಲ ಅಂದ್ಲ ನಿನ್ನ ಮೊಳಕಾಲ ಪಿಂದ್ಲಿ ನೋದಿ ನಿನ್ನ ಮೇಲೆ ನನಗೆ ಅವು ಆಗ್ಬಿಟ್ಟೈತಿ,
ಏನಾಗೈತಿ?
ಅವು ಆಗೈತೆ ಅವು.
ಓ ಲವ್ ಲವ್.
ಹಾ ಹಾ
ಹೌದು, ಯಾರ್ಯಾರಿಗೆ ಎಣ್ಣೆ ನೋಡು ಲವ್ ಆಗುತ್ತ, ನಿನಗೆ ನನ್ನ ಮನಕಾಲ ಪಿಂಡ್ರಿನ ಲವ್ ಆತ, ಅದು ಯಾಕಾತು?
ಹಾ ಅವಿ ಯಾಲೆಲ್ಲಿ ಎಲ್ಲೆಲ್ಲಿ ಇಂಟ್ಲೆಸ್ ನಿಂತತ್ಲ್ಯಾ ಅಲ್ಲಿ ನೋದ್ ಲವ್ ಆಕೈತಿ. ನನಗ್ ಮತ್ಲ ಮೊಳಕಾಲ ಪಿಂದ್ಲಿನ ದಿಪ್ಪ ಬೇಕವು.
ಏನ್ ಕೆಳಗ ಹಂಗಂದ್ರ ಎಲ್ಲಾನು ಯಾಕ?
ಯಾಕೆ ಗೊತ್ತನ? ಹಿಲಿ ಮನುಷ್ಯ ಒಂದು ಮಾತು ಹೇಳ್ತಾರ ಗೊತ್ತತ್ತೆ, ಮನಿ ಪಾಯ ತೆಗಿಬೇಕಾದ್ರ ತಲಪಾಯಿ ಗತ್ತಿಲ್ಬೇಕಂತ, ಹಂಗ ಮದುವೆ ಮದ್ಕೋಬೋದು ಹೆಂಡತಿ ಪಿಂದ್ಲಿ ದಿಪ್ಪ ಇಲ್ಬೇಕಂತ.
ಏನಂತ? ಹಾ ಹಾ, ಅದ್ ಯಾಕೆ ದಿಪ್ಪಿರ್ಬೇಕಂತ?
ಯಾಕಂದ್ರ ಆಕಿ ಗಟ್ಟಿಯಾಗಿ ನಿಂತ ಸಂಸಾರ ಸಾಗಿಸ್ತಾಳ ಅದ್ರ ಸಂಬಂಧ.
ಓಹೋ, ಹಿಂಗನ?
ಹಾ ಹಾ
ಆತ್ ಬಿಡು. ನೀನು ಮದುವೆ ಆದ್ರೆ ಇವೇನ ತಂದು ಹಾಕುಲ್ರಿ, ನಾನಾ ತಂದು ಹಾಕುದ ಇವಾಗ.
ಹಾ ಹ್ಮ್ ಏನು ಅಷ್ಟ?
ನಿನಗೇನು ಗೌಡ್ರ ಮನಿ ತೋರ್ಸ್ಬೇಕು ಅಷ್ಟೇ ಅಲ್ಲ, ನಾನಲ್ಲಿ ಯಾಕೆ ಚಿಂತೆ ಮಾಡ್ತಾ ತೋರ್ಸ್ರಂತ ಮನಿನ.
ಹಾ ಹೌದಾ? ತೋರ್ಸವ.
ನಡುವೂರಾಗ ಕಡದರ ಕಡಿಲಿ ತರ್ತೇನ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ,
ಎತ್ತು ನಿನ್ನ ಗಾಂಡೀವ,
ನಾ ತಿಳಿದಂಗ ಹಗರಿಲ್ಲ,
ಎತ್ತು ನಿನ್ನ ಗಾಂಡೀವ.
ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಯಬಸ್ ಯಬಸ.
ನಡುವೂರಾಗ ಕಡದರ ಕಡಿಲಿ ತರ್ತೇನ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತಿನ ಕಡೆಗಾಗಿ ಬಾರ ಕಲ್ದಾಗಿಲ್ದಿಂದ ಗೆಳತಿ ನೋಡು ಮುಂದಿಲ್ದ ಸಜ್ಜಾಗಿ ನಿಲ್ತಿನ ನಾಗಿಲ್ದ, ಏನಾಕತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಕತಿ ಆಗಲಿ ಗೆಳತಿ ನಿನ್ನ ಸಂಬಂಧ.
ಊರಿಗೂರ ಬೆಲ್ಲ ಹತ್ತಿರ ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡನ ಎನ್ನೆಲ್ಲ ಕಟ್ಟಿಕೊಂಡ ಸಾಲಿಗೆ ದಿಲ್ನ ಹೋಗಾಕಿ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣತಿ. ಯಾರ್ದ ಕಣ ಬಿದ್ದ ನನ್ನ ಪ್ರೀತಿ ಮ್ಯಾಗ ಆದರ ಮಲ್ದಿ ನಮಗೆ ಬಾಳಾಗ ಬಲ ನನ್ನ ಬಾಳ ಹಲ್ಲೊಂದು ಆಗೈತೀನಿ. ಹೋದ ಮ್ಯಾಗ ನಡುವೂರಾಗ ಕಡದರ ಕಡಿಲಿ ತರ್ತಿನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಲ್ಮಪ್ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಲಲಲಾಲಾಲಾಲಲಾ, ಲಲಲಾಲಾಲಾಲಾ.